ಹಾಯ್ ಎಲ್ಲೋ ನಮಸ್ಕಾರ, welcome or welcome back to my YouTube channel. Hope you all doing good. ಇದು ತುಳಸಿ ಹಬ್ಬದ ದಿನ ವೀಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂದು ಇನ್ನೂ ವೀಡಿಯೋ ಮಾಡಿಕೊಂಡ್ರು ತುಂಬ ಇದೆ, ಬಟ್ ಅಪ್ಲೋಡ್ ಮಾಡೋದು ತುಂಬ ತಡ ಆಗ್ತಾಯಿದೆ, ವಾಯ್ಸ್ ಓವರ್ ಕೊಡೋದು ಆಗ್ತಾಯಿಲ್ಲ. ಇದು ತುಳಸಿ ಹಬ್ಬದ ಮಾತ್ರ ಫ್ಯಾಕ್ಟ್ ಸ್ವಲ್ಪ ಇತ್ತು ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ನಾನು ದೀಪಾವಳಿ ಹಬ್ಬದೇ ಲಾಗ್ ಅಪ್ಲೋಡ್ ಮಾಡಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಹೇಗೆ ಬರ್ತಾಯಿದೆ, ಇಷ್ಟ ಆಗ್ತಿದೆಯೋ ಇಲ್ವೋ ಅನ್ನೋದನ್ನ. ಮೊದಲನೇದಾಗಿ ನಾನೇನು ಎಲ್ಲ ಶೂಟ್ ಮಾಡಿಕೊಳ್ಳಿಲ್ಲ, ಎಲ್ಲ ಆದಮೇಲೆ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮನೆ ದೇವ್ರ ಪೂಜೆ ಎಲ್ಲ ಮಾಡಿ, ಸ್ನಾನ ಎಲ್ಲ ಮಾಡಿ ನನ್ನ ಮಗಳಿಗೆ ಫ್ರಾಕ್ ಹಾಕಿದ್ದೆ. ನಾನು ಯೂಶ್ವಲಿ ಅವಳಿಗೆ ಫ್ರಾಕ್ಗಳು ಹಾಕೋದೇ ಇಲ್ಲ, because ಅವಳಿಗೆ ಹೇರ್ ಕಮ್ಮಿ ಇರೋದ್ರಿಂದ ನಾನು ಅವಳಿಗೆ ಜಾಸ್ತಿ ಫ್ರಾಕ್ಸು, ಗಲ್ಲಿ ಗಲ್ಲಿ ಡ್ರೆಸ್ಸಸ್ ಎಲ್ಲ ಮಾಡೋದೇ ಹಾಕೋದೇ ಇಲ್ಲ. ಜಾಸ್ತಿ ಅವಳಿಗೆ ಬಾಯಿಶ್ ಥರ ಡ್ರೆಸ್ಸಸ್ಸೇ ಜಾಸ್ತಿ ಅವಳಿಗೆ ಹಾಕೋದು. ನಾವು ತುಳಸಿ ಹಬ್ಬದ ದಿನ ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲಿ ಹೇಗೆ ಮಾಡ್ತಾರೋ ಹಾಗೆಯೇ ಪೂಜೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ತುಳಸಿ ಎಲ್ಲ ಆಚೆ ಇಟ್ಬಿಟ್ಟು ಮೊದಲನೇದಾಗಿ ಒಳಗಡೆನೆ ಎಲ್ಲ ಫಸ್ಟ್ ಪೂಜೆ ಮುಗಿಸ್ಕೊಂಡಿದ್ದೆ. ಅದಾದಮೇಲೆ ಒಳಗಡೆ ಆಚೆ ಪೂಜೆ ಮಾಡ್ಕೊಳ್ಳೋಣ ತುಳಸಿ ಅಂತ. ಆಚೆಗೆ ತುಳಸಿಗೆ ನಮ್ಮ ಮನೇಲಿ ಪ್ರತಿ ವರ್ಷ ನಮ್ಮ ಮಮ್ಮಿ ಸೀರೆ ಉಡಿಸ್ತಾ ಇತ್ತು. ಈ ಸಲ ಬೇಡ, ಸಿಂಪಲಾಗಿ ಬ್ಲೌಸ್ ಪೀಸಲ್ಲೇ ಮಾಡು ಮಮ್ಮಿ ಅಂತ ಅಂದಿದ್ದಕ್ಕೆ ಬ್ಲೌಸ್ ಪೀಸಲ್ಲೇ ಅದೊಂಥರ ನರಿಗೆ ಥರ ಎಲ್ಲ ಮಾಡಿ ಉಡ್ಸಿತ್ತು. ಅದಾದಮೇಲೆ ಏನು ಎಲ್ಲ ಮಾಡ್ತಾರೆ, ದೀಪ ಎಲ್ಲ ಹಚ್ಚಿ ಹೂವು ಹಾಕಿ ತುಳಸಿಗೆ ನೆಲ್ಲಿಕಾಯ್ದು ಗಿಡ ಅದೆಲ್ಲ ತಂದಿಟ್ಟು ಹಣ್ಣು, ಅರ್ಶಿನದ ಕೊಂಬು ಮತ್ತು ಹೇಳ್ತಾರಲ್ಲ ಮಡ್ಲಕ್ಕಿ ಕೊಡಬೇಕಂತ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಆಮೇಲೆ ಸ್ವಲ್ಪ ಹಾಲು ಮತ್ತು ಅದಕ್ಕೆ ಅವಲಕ್ಕಿ ಪ್ರಸಾದ, ಕೃಷ್ಣ ಪ್ರಿಯವಾದದ್ದು ಅವಲಕ್ಕಿ, ಬಾಳೆಹಣ್ಣು, ಸಕ್ಕರೆ, ಕಾಯಿ ಎಲ್ಲ ಹಾಕಿ ಸಿಂಪಲ್ಲಾಗಿ ಒಂದು ನೈವೇದ್ಯ ಥರ ರೆಡಿ ಮಾಡ್ಕೊಂಡಿದ್ವಿ. ಪೂಜೆ ಎಲ್ಲ ಮಾಡೋಕ್ಕೆ ನನ್ನ ಮಗಳು ದುಡ್ಡಲ್ಲಿ ಇಟ್ಟಿದ್ರೆ ಅದನ್ನೆಲ್ಲ ತೆಗ್ದು ಎಲ್ಲಿ ಇಟ್ಕೊಳ್ತಿದ್ದಾಳೆ ನೋಡಿ, ಜಾಣಿ ಶಾಲೆ ಇದ್ದಾಳೆ ನನ್ನ ಮಗಳು, ಅಲ್ಲೇ ಇಟ್ಕೊಳ್ಳೋದು. ಅವಳಿಗೆ ಅದೇನು ಕುಂಕುಮ ಅಂದರೆ ಪ್ರೀತಿನೋ ಗೊತ್ತಿಲ್ಲ, ಕುಂಕುಮ ಎಲ್ಲ ತೆಗ್ದು ತೆಗ್ದು ಬಟ್ಟಲ್ಲಿ ತೊಗೊಂಡು ತೊಗೊಂಡು ಅವಳೇ ಅದನ್ನೆಲ್ಲ ಇಟ್ಕೊಂಡಿರೋದು ಹಣೆಗೆ. ನಾನೊಂದು ಕಪ್ ಇಟ್ಟಿದ್ದೆ ಅಷ್ಟೇ, ಎಷ್ಟು ಕುಂಕುಮ ಇಟ್ಕೊಂಡಿದ್ದಾಳೆ ಅಂದರೆ ಅಷ್ಟು ಕುಂಕುಮ ಇಟ್ಕೊಂಡಿದ್ದಾಳೆ.
ಫೈನಲಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಸೀರಿಯಲ್ ಸೆಟ್ ಬಿಟ್ಕೊಂಡ್ವಿ, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಸ್ವಲ್ಪ ಹೊತ್ತೇ ಆದ್ರೂ ಮಾಡೋದು ಚೆನ್ನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಲೈಟೆಲ್ಲ ಬಿಟ್ಕೊಂಡು ಮಾಡಿದ್ವಿ. ಸಿಂಪಲ್ಲಾಗೆ ಮಾಡ್ಕೊಂಡಿದ್ವಿ, ನಾವೇನಿದ್ದಿಲ್ಲ. ಪ್ರತಿ ವರ್ಷ ಸೀರೆ ಉಡಿಸ್ತಾ ಇದ್ವಿ, ಈ ಸಲ ಬ್ಲೌಸ್ ಪೀಸಲ್ಲೇ ನರಿಗೆ ಮಾಡಿ ಹಾಕಿತ್ತಷ್ಟೆ. ಎಕ್ಸ್ಪೆಷಲಿ ನನ್ನ ಬಗ್ಗೆ ಹೇಳಬೇಕಂದ್ರೆ ನನಗೆ ಮದುವೆಗಿಂತ ಮುಂಚೆ ಇದನ್ನೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಮಮ್ಮಿ ಏನೋ ಮಾಡ್ತಾಯಿದ್ರೆ ನನ್ನ ಪಾಡಿಗೆ ನಾನು ಒಳಗಡೆ ಇರ್ತಾಯಿದ್ದೆ, ನಾನು ಮೊಬೈಲು ಟಿವಿನೂ ನೋಡಿಕೊಂಡು. ಇವಾಗ ಒಂದು ಧೃತಿ ಹುಟ್ಟಿದ ಮೇಲೆ, ನನ್ನ ಮಗಳು ಹುಟ್ಟಿದ ಮೇಲೆ ನನಗೆ ಇದ್ರ ಮೇಲೆಲ್ಲ ಸ್ವಲ್ಪ ಭಕ್ತಿ ಇದನ್ನೆಲ್ಲ ಬಂದಿರೋದು. ಯಾಕೆಂದರೆ ಮಕ್ಕಳು ಬೆಳೀತಾ ಇದ್ದಾವೆ, ಅದಕ್ಕೆಲ್ಲ ನಾವು ಈ ಥರ ಕಲ್ಚರ್ ಕಲಿಸಿದ್ರೆ ಅವರು ಮುಂದೆ ಅದೇ ಥರ ಇರ್ತಾರೆ. ಇಲ್ಲ ಅಂದರೆ ಅವರೂ ಏನೂ ಮಾಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಇರೋದು ಇದು ಮಾಡ್ಕೊತಾರೆ. ಎಕ್ಸ್ಪೆಷಲಿ ಇವಾಗಿನ ಏಜ್ ಮಕ್ಳಿಗಂತೂ ನಾವು ಎಲ್ಲ ಹೇಳ್ಕೊಡ್ಲೇಬೇಕಾಗತ್ತೆ. ನಾವು ಮಾಡೋದನ್ನ ನೋಡಿನೇ ಅವ್ರು ಕಲಿಯೋದು, ಇಲ್ಲಾಂದ್ರೆ ಅವ್ರು ಏನೂ ಕಲಿಯೋದಿಲ್ಲ. ಜನ್ರೇಷನ್ ತುಂಬ ಚೇಂಜ್ ಆಗಿದೆ. ಅದಕ್ಕೆ ನಾವು ಮನೇಲಿ ಆದಷ್ಟು ಹೇಗಿರ್ತೀವೋ ಅದನ್ನು ಅವ್ರಿಗೆ ಒಳ್ಳೆ ಥರದಲ್ಲಿ ಎಲ್ಲ ಕಲಿಸ್ಬೇಕಾಗತ್ತೆ. ನನ್ನ ಮಗಳಿಗೂ ಹಾಗೆ ಎಲ್ಲ ಹೇಳ್ಕೊಡ್ತಾ ಇದ್ದೆ, ಧೃತಿ ಕುತ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೆ. ಅವಳು ನನಗೆ ಗಿಂಟ್ಬಿಟ್ಟು ಓಡ್ತಾ ಇದ್ಲು. ಸರಿ, ಇನ್ನೇನು ಪೂಜೆ ಮಾಡೋಣ ಅಂತ ವೀಡಿಯೋ ಕಂಟಿನ್ಯೂ ಮಾಡಿದೆ. ಸೊ ಪೂಜೆನ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ.
ಮಾಡ್ತಾಳೆ ನೋಡು.
ತುಳಸಿ ವಿವಾಹ ಇದು ಮೇಯ್ನಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ.
ನೋಡಲ್ಲಿ ದೀಪ ಆರ್ಸ್ಕೊಂಡೆ ಹೋದ್ಲು.
ತುಂಬ ಜನಕ್ಕೆ ನಾನು ನಿಜವಾಗ್ಲೂ ನಾನು ಹೇಳಬೇಕಂದ್ರೆ ಮದುವೆಗಿಂತ ಮುಂಚೆ ನನಗೆ I have no idea about it, ಒಂದು ಸ್ವಲ್ಪನೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ನೀರ್ ಕಟ್ಬಾರ್ದು mummy, ಹಂಗೆ ಇಟ್ಬೇಕು.
ಬಟ್ ಇವಾಗ ಮದುವೆ ಆದಮೇಲೆ ನನಗೆ ಇದೆಲ್ಲ ಒಂಥರ ನಾಲೆಡ್ಜ್ ಬಂದಿರೋದು. ಈ ಹಬ್ಬ ಪ್ರತಿಯೊಂದು ಚಿಕ್ಕ ಚಿಕ್ಕ ಹಬ್ಬ ಇದನ್ನೆಲ್ಲ ಇದಕ್ಕೆ ಇದನ್ನೇ ಮಾಡಬೇಕು, ಈ ದೇವ್ರಿಗೆ ಇದೇ ಪ್ರಸಾದ ಮಾಡಬೇಕು, ಇದಕ್ಕೆ ಇದೇ ಪ್ರಿಯ ಅನ್ನೋದೆಲ್ಲ ನನಗೆ ಫಸ್ಟ್ ನಿಜವಾಗ್ಲೂ ಒಂದು ಸ್ವಲ್ಪನೂ ಐಡಿಯಾನೇ ಇರಲಿಲ್ಲ. ಫುಲ್ ಜಿಂಗಲಕ ಲಕ ಅಂತ ಇದ್ದಿದ್ದವಳು ನಾನು. ಇವಾಗ ಮದುವೆ ಆದಮೇಲೆ ಏನೋ ಒಂಥರ ಎಲ್ಲದ್ರ ಮೇಲೆ ಭಕ್ತಿ, ಇದನ್ನೆಲ್ಲ ಮಾಡಬೇಕು ಕಲಿಬೇಕು ಅನ್ನೋದೆಲ್ಲ ಆಸಕ್ತಿ ಜಾಸ್ತಿ. ಸೊ ದೇವರಿಗೆಲ್ಲ ಪ್ರಸಾದ ಮತ್ತು ಹಾಲು ಎಲ್ಲ ಇಟ್ಕೊಂಡ್ವಿ. ತುಳಸಿ ವಿವಾಹಕ್ಕೆ ಇದಕ್ಕೆ ಮೇಯ್ನಾಗಿ ನೆಲ್ಲಿಕಾಯಿ ಆಹಾರ, ನೆಲ್ಲಿಕಾಯಿದು ಗಿಡ, ಸಾರಿ, ನೆಲ್ಲಿಕಾಯಿ ಆರತಿ ಮಾಡಬೇಕಾಗತ್ತೆ. ಆಮೇಲೆ ಮೇಯ್ನಾಗಿ ಅರ್ಶಿನದ ಕೊಂಬಿನ ತಾಳಿ ಮಾಡಬೇಕಾಗತ್ತೆ. ಆಮೇಲೆ ಮಡ್ಲಕ್ಕಿ ಅದನ್ನು ಇಡಬೇಕಾಗತ್ತೆ. ಇದನ್ನೆಲ್ಲ ಇಟ್ಟರೆ ಕಂಪ್ಲೀಟ್ ಅಂತ ಅನಿಸುತ್ತೆ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಮಾಡಬೇಕು. ನಾವು ಪೂಜೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ವಿ. ಹಾಗೆ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಹೇಗೆ ಬರ್ತಿದೆ ವಿಡಿಯೋ ಅಂತ. ನಾನು ಮಾಡಿರೋ ಪೂಜೆಯಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ, ಏನಾದರೂ ಇನ್ನೂ ಚೇಂಜ್ ಮಾಡ್ಕೋಬೇಕು, ಏನಾದರೂ ತಪ್ಪಾಗಿ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸರಿ ಮಾಡ್ಕೊತೀನಿ.
ಆದರೆ ಯೂಟ್ಯೂಬ್ ಮೇಲೆ ನನಗೆ ತುಂಬ ಕಂಪ್ಲೇಂಟ್ ಇದೆ, ಯಾಕೆ ನನ್ನ ವೀಡಿಯೋ ರೀಚ್ ಆಗಲ್ಲ? ಯೂಟ್ಯೂಬ್ ನೀವೇ ಆನ್ಸರ್ ಮಾಡ್ಬೇಕು ನನಗೆ, ಯಾಕೆ ಆಗ್ತಾಯಿಲ್ಲ ಅಂತ. ನೀವೇ ನಮ್ಮನ್ನ ಏನು ಮಾಡ್ತಾಯಿದ್ದೀರಾ ಕುಗ್ಸೋದು. ನಮ್ಮನ್ನ ಯಾರೂ ಕುಗ್ಸಲ್ಲ, ನಮ್ಮ ಕಾಲು ಯಾರೂ ಎಳೆಯೋದಿಲ್ಲ. ಯೂಟ್ಯೂಬ್ ನೀವಿದ್ದೀರಲ್ಲ, ನೀವೇ ನಮ್ಮ ಕಾಲು ಎಳೆಯೋದು, ನೀವೇ ನಮ್ಮದು ಏನಂತಾರೆ ಬೆಳವಣಿಗೆ ಮಾಡ್ತಾಯಿಲ್ಲ, ಓಕೆನಾ? ಒಬ್ರೊಬ್ರು ನಾನು ನೋಡ್ತೀನಲ್ಲ, ಅಂದರೆ ಒಬ್ರೊಬ್ರು ತುಂಬ ಎಫರ್ಟ್ ಹಾಕಿ ಮಾಡಿರ್ತಾರೆ. ಅವರು ತುಂಬ ಜನ ರೇರ್, ಅದರಲ್ಲಿ ಎಫರ್ಟ್ ಹಾಕಿ ಮಾಡಿರೋದು ಕಮ್ಮಿ ಆಗುತ್ತೆ. ಒಂದು ಸ್ವಲ್ಪ ಫೇಮಸ್ ಫೇಸ್ ಇರೋರೇ ಯಾವ ಥರ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಲಿ ನೀವು ಮಾಡ್ತೀರಾ ಅಂದರೆ ತುಂಬ ನೋಡ್ತಾ ಇರ್ತಾರೆ ಅನ್ನೋರಿಗೆ ಅವ್ರು ಯಾವ ಥರ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದ್ರು ವೀಡಿಯೋ 1 ಲ್ಯಾಕ್ 2 ಲ್ಯಾಕ್ ಎಲ್ಲ ರೀಚ್ ಆಗ್ತಾ ಇರುತ್ತೆ. ಸೊ ಇದು ನನ್ನ ಕಂಪ್ಲೇಂಟ್ ಯೂಟ್ಯೂಬ್, ನೀವು ಇದನ್ನು ಪರಿಗಣಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ಹೇಳ್ಬೇಕು ಅನ್ನಿಸ್ತು ಹೇಳಿದೆ, ಸುಮ್ಮನೆ ತಮಾಷೆ ಮಾಡಿದೆ. ನನ್ನ ವೀಡಿಯೋ ನಾನು ಕಂಟಿನ್ಯೂಸ್ಲಿ ವೀಡಿಯೋ ಹಾಕೋ ಬಂದರೆ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾನು ಸೋಂಬೇರಿನೇ, ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಟ್ರೈಪೋಡ್ ಬೇರೆ ಹಾಳಾಗ್ಬಿಟ್ಟಿದೆ, ಅದರಲ್ಲಿ ನಂದು ಮೈಕ್ ಬೇರೆ ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಸೊ ವೀಡಿಯೋ ಅದಕ್ಕೆ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದು ಅಲ್ಲದೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವೀಡಿಯೋ ಕಂಟಿನ್ಯೂಸ್ಲಿ ಮಾಡಬೇಕು ಅನ್ಕೋತೀನಿ, ಬಟ್ ಆಗ್ತಾಯಿಲ್ಲ ಅನ್ಫಾರ್ಚುನೇಟ್ಲಿ. ನಾನು ದೀಪಾವಳಿ ವೀಡಿಯೋನೇ ನಾನು ಅಪ್ಲೋಡ್ ಮಾಡಿಲ್ಲ. ಅದನ್ನು ವಾಯ್ಸ್ ಓವರ್ ಕೊಡೋದು ಇನ್ನೂ ಪೆಂಡಿಂಗ್ ಇದೆ, ಅದು ವಾಯ್ಸ್ ಓವರ್ ಕೊಟ್ಟು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ವೀಡಿಯೋ ಕಂಟಿನ್ಯೂ ಮಾಡೋಣ.
ಒಂದು ಚುಚ್ಚಿ ಎಲ್ಲಕ್ಕೂ ಚುಚ್ಚಬೇಡ.
ಅಲ್ಲೇ ಇರವ, ನಾನು ಬರ್ತೀನಿ, ಅಲ್ಲೇ ಇರವ.
ಆ್ಯಕ್ಚುಲಿ ಮುಂದೆ ವೀಡಿಯೋಗೆಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆಂದರೆ ನಾವು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಪ್ಲೇ ಮಾಡಿದ್ವಿ, ಮಹಾಲಕ್ಷ್ಮಿ ಬಾರೆ ಮನೆಗೆ ಅನ್ನೋದೆಲ್ಲ. ಅದೇನಾದ್ರು ಕಾಪಿರೈಟ್ ಬರ್ಬೋದು ಅಂತ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನನ್ನ ಮಗಳಿಗೂ ಅಷ್ಟೇ, ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ನನ್ನ ಮಗಳಿಗೂ ನಮಸ್ಕಾರ ಮಾಡ್ಕೊಳ್ಳಮ್ಮ, ಅಡ್ಬೀಳು ಅಂತ ಹೇಳ್ತೆ, ನಮಸ್ಕಾರ ಮಾಡ್ಕೊ ಅಂತ ಹೇಳಿದೆ. ಅವಳು ಅದಕ್ಕೆ ಅಡ್ಡ ಬೀಳ್ತಾಯಿದ್ಲು. ಸರಿ ನಾನು ಅದನ್ನೇ ಮಾಡು ಅಂದ್ಬಿಟ್ಟು ನಾನು ಈ ಥರ ಮಾಡು ಅಂತ ತೋರಿಸ್ತಾ ಇದ್ದೆ. ನಾನು ಪ್ರತಿಯೊಂದು ಏನು ತೋರಿಸ್ತೀನೋ ಅವಳು ಅದನ್ನೇ ಹಾಗೆ ಕಲ್ತ್ಕೋತಾಳೆ. ಇವಳು ಅಂತ ನನ್ನ ಮಗಳು ಅಂತ ಅಲ್ಲ, ಯಾವುದೇ ಮಕ್ಳು ಈ ಏಜಿನವ್ರು ನಾವು ಏನು ತೋರಿಸ್ತೀವಿ, ಏನು ಮಾಡ್ತೀವೋ ಅದನ್ನೇ ಕಲಿತಾರೆ. ಸೊ ನಾವು ಆದಷ್ಟು ಅವ್ರಿಗೆ ಒಳ್ಳೇದನ್ನ ಕಲಿಸ್ಬೇಕು, ಕಲ್ಚರ್ನೆಲ್ಲ ಕಲಿಸ್ಬೇಕು ಅನ್ನೋದೇ ಈ ವಿಡಿಯೋ ಇಂಟೆನ್ಷನ್ ಆಗಿತ್ತು. ಅದಕ್ಕೆ ಪೋಸ್ಟ್ ಮಾಡಿದೆ ವಿಡಿಯೋನ ಅಷ್ಟೇ. ಸೊ ಹೀಗೆ ತುಳಸಿ ಪೂಜೆ ನಿಮ್ಮ ಮನೇಲಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋಲಿ ಏನಾದ್ರು ಮಿಸ್ಟೇಕ್
ಇತ್ತು ಅಂದರೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ನಾನು ಸರಿ ಮಾಡ್ಕೋತೀನಿ ಆದಷ್ಟು ಅಂತ ಹೇಳ್ತಾ.
ಇಲ್ಲೈತೆ ಮಾಮಿ ಮಗಳ, ಇಲ್ಲಿರೋದು ಮಾಮಿ ಅಲ್ಲಲ್ಲ, ಈ ಕಡೆ ಇರೋದು ಬಂಗಾರಿ ಮಾಮಿ. ಇಲ್ಲಿ ಮಾಡಬೇಕು, ಇಲ್ಲಿ ಮಾಡು.
ಜಾಗ ಸಾಕಾಗಲ್ಲ, ಸುಮ್ಮನಿರು.
ಸೊ ಇದೇ ಥರ ಇತ್ತು. ಅವಳು ಬಂದು ಬಂದು ನಮಸ್ಕಾರ ಅಂತ ಬೀಳ್ತಾನೆ ಇದ್ಲು. ಕುಂಕುಮ ತಗೊಂಡು ಹಚ್ಕೋತಾನೆ ಇದ್ಲು. ಅವಳ ಹಣೆ ಪೂರ್ತಿ ಎಲ್ಲ ಅದೇ ಆಗಿರೋದು, ಅವಳೇ ಹಚ್ಕೊಂಡಿರೋದು. ಸೊ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ guys. Thank you for watching this video until the end. Video ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಹೇಳೋ ಥರ ನಾನು ಹೇಳ್ತಾ ಇದ್ದೀನಿ. So thank you for watching. Stay tuned until the next video guys. Bye bye.